ಈ ಅಪ್ಪಂಗೆ ಅರ್ಥ ಆಗಲ್ಲ. ನಾನು ಏನು ಹೇಳಿದ್ರು ಮಗ ಸೊಸೆ ಕಡೆನೇ ಇರ್ತಾರೆ. ಏನಪ್ಪ ಮಾಡಲಿ ರಾಮ? ನೋಡು, ಬಂದು ಇಷ್ಟೊತ್ತಾದರೂ ಯಾವಳಾದರೂ ಒಬ್ಬಳಾದರೂ ಬಂದು ಏನತ್ತೆ ಮಾವ ಅಂತ ಕೇಳಿದ್ರ? ಈ ಎಲ್ಲ ಈ ಅಪ್ಪಂಗೆ ಯಾಕೆ ಅರ್ಥ ಆಗಲ್ಲ ಅಂತೀನಿ. ಬರೀ ಅವ್ರ ಕಡೆನೇ ಮಾತಾಡ್ತಾನೆ. ರೀ ರೀ ನೋಡ್ದಾ, ಅವ್ರೇನಾದರೂ ನಮ್ಮನ್ನು ಒಂದು ತುಟುಕ್ ಪಿಟುಕಂತ ಮಾತಾಡ್ಸಿದ್ರ? ನೀನೇ ಅವ್ರನ್ನ ವಹಿಸ್ಕೊಂಡು ಜಾಸ್ತಿ ಬತ್ತೀಯ. ಅದನ್ನು ಮೊದಲು ನಿಲ್ಲಿಸಿ ಅವರಿಗೆ ಅವ್ರು ಎಲ್ಲಿದ್ದಾರೆ ಅಂತ ತೋರಿಸ್ರಿ.
ಸುಮ್ಮನೆ ಇರು, ಯಾಕೆ ಇಷ್ಟೊಂದು ಅವಸರ ಪಡ್ತೀಯ? ಅವ್ರು ಮಾತಾಡಲಿಲ್ಲ ಅಂದರೆ ಏನು, ನಾವು ಮಾತಾಡಿದ್ರೆ ಆಯಿತು. ಸುಮ್ಮನೆ ಟೆನ್ಷನ್ ತಗೊಂಡು ನನಗೂ ಟೆನ್ಷನ್ ಕೊಡ್ತೀಯಮ್ಮ ನೀನು.
ನಿನಗೆ ಈ ಜನ್ಮದ ಬುದ್ಧಿ ಬರಲ್ಲ. ನಾನೇನೇ ಹೇಳಲಿ, ಕಿವುಡನ ಮುಂದೆ ಕಿನ್ನರಿ ಬಾರಿಸ್ದಂಗೆ ಆಯಿತು. ಥು, ಏನಾದರೂ ಮಾಡ್ಕೊ ಹೋಗಪ್ಪ ಅಂತ. ನನಗಂತೂ ರೋಸ್ ಹೋಗ್ಬಿಟ್ಟೈತೆ ಈ ಜೀವನಾನೇ.
ಅರೆ ಅಮ್ಮೋರೇ, ಅಪ್ಪವ್ರೇ, ಯಾವಾಗ ಬಂದ್ರಿ ಊರಿಂದ? ಎಲ್ಲರೂ ಚೆನ್ನಾಗಿದ್ದೀರಾ? ಇರಿ, ಕಾಫಿ ಬೇಕಾ ನೀರು ಬೇಕಾ? ಇವ ಯಾವಾಗ ಬಂದ್ರಿ? ಅಯ್ಯಯ್ಯೋ, ನಾನು ನೋಡೇ ಇಲ್ಲ. ಇರಿ, ಅಮ್ಮವ್ರಿಗೆ ಹೇಳ್ತೀನಿ.
ಇಲ್ಲ ಬಿಡಮ್ಮ, ನಮಗೇನು ಬೇಡ, ನಾವೆಲ್ಲ ಮುಗಿಸ್ಕೊಂಬಂದಿದ್ದೀವಿ. ನೀನು ನಿನ್ನ ಕೆಲಸ ನೋಡ್ಕೊ ಹೋಗು.
ಅಯ್ಯೋ ಅಪ್ಪವ್ರೆ, ಯಾಕಂಗೆ ಹೇಳ್ತಾ ಇದ್ದೀರಾ? ನಾನು ಇವಾಗಲೇ ನೋಡಿದ್ದು, ಅದಕ್ಕೆ ಏನು ಬೇಕು ಅಂತ ಕೇಳಿದೆ. ಅಮ್ಮವ್ರು ನೋಡಿಲ್ವೇನು? ಅವ್ರು ಬಂದು ನಮ್ಮ ನಿಮ್ಮ ಹತ್ರ ಮಾತಾಡಲಿಲ್ವಾ? ಇರಿ ಇರಿ, ಹೋಗಿ ಕರ್ಕೊಂಬರ್ತೀನಿ.
ನೀನೇನು ಯಾರನ್ನೂ ಕರ್ಕೊಂಬರೋದು ಬೇಡ, ಯಾರಿಗೂ ಹೇಳೋದು ಬೇಡ. ನಿನ್ನ ಕೆಲಸ ಎಷ್ಟಾಯ್ತೋ ಅದು ನೋಡಿಕೊಂಡು ಹೋಗ್ತಾ ಇರು.
ಅರೆ ಅಮ್ಮೋರೆ, ಯಾಕೆ ಒಂಥರ ಇದ್ದೀರಲ್ಲ, ಬೇಜಾರಾಗಿದ್ದೀರಾ? ಯಾಕೆ, ಏನಾಯಿತು?
ಏನೂ ಇಲ್ಲ, ಹೋಗೆ, ನಿನ್ನ ಕೆಲಸ ನೀನು ನೋಡ್ಕೊ ಹೋಗೆ. ಎಲ್ಲ ಇವಳಿಗೆ ಹೇಳ್ಬೇಕೇನೋ, ವರದಿ ಒಪ್ಪಿಸ್ಬೇಕೇನೆ. ಹೋಗೆ, ಒಳಗಡೆ ಏನು ಕೆಲಸ ಆಯ್ತೋ ಅದು ನೋಡ್ಕೊ ಹೋಗೆ. ನಮಗೇನು ಆಗಿಲ್ಲ, ನಾವು ಚೆನ್ನಾಗೇ ಇದ್ದೀವಿ.
ಅಯ್ಯೋ, ಇವ್ರಿಗೇನಾಯಿತು? ಫಸ್ಟೆಲ್ಲ ಎಷ್ಟು ಚೆನ್ನಾಗಿ ನನ್ನ ಹತ್ರ ಮಾತಾಡೋರು, ಮಗಳ ಥರ ನೋಡ್ಕೊಳ್ಳೋರು. ಇವಾಗೇನಪ್ಪ ಇದ್ದಕ್ಕಿದ್ದಂಗೆ ಈ ಥರ ರೇಸ್ ಆಗ್ತಾ ಇದ್ದಾರೆ? ಅಯ್ಯೋ, ನಮ್ಗೆ ಯಾಕೆ ಬೇಕು ದೊಡ್ಡವ್ರ ಮನೆ ವಿಷಯ? ನನ್ನ ಪಾಡಿಗೆ ನನ್ನ ನನ್ನ ಕೆಲಸ ಆಯಿತಾ, ನನ್ನ ಇದಾಯ್ತಾ ಅಂತ ಇರ್ತೀನಿ. ಏನೋ ನೋಡಿದ್ನಲ್ಲ ಅಂತ ಕೇಳಿದೆ, ಅದೇ ತಪ್ಪು ಅನ್ನೋ ಥರ ಮಾತಾಡ್ತಾವ್ರೆ ಪಾಪ.
ಏಯ್ ಗಂಗಾ, ಎಲ್ಲಿ ಇವಳು ಎಲ್ಲೆಲ್ಲಿ ಹಾಳಾಗಿ ಹೋಗ್ತಾಳೋ ಗೊತ್ತಿಲ್ವಲ್ಲ. ನಾನು ಕೆಲ್ಸಕ್ಕೆ ಕೊಂಡಿದ್ದೀನ, ಬೇರೆಯವ್ರ ಕೆಲ್ಸಕ್ಕೆ ಕೊಂಡಿದ್ದಾರ ಅಂತ ಒಂದು ಗೊತ್ತಾಗಲ್ಲ. ಇದ್ದಕ್ಕಿದ್ದಂಗೆ ಮಾಯ ಆಗ್ಬಿಡ್ತಾಳೆ. ಪೇಮೆಂಟ್ ಮಾತ್ರ ಕರೆಕ್ಟ್ ಟೈಮಿಗೆ ಬೇಕೆ ಇವಳಿಗೆ.
ಅಯ್ಯೋ ಚಿಕ್ಕಮ್ಮವ್ರೆ, ಬಂದೆ, ಇಲ್ಲೇ ಇದ್ದೀನಿ. ಅಪ್ಪ ಅವರು ಅಮ್ಮವರು ಊರಿಂದ ಬಂದಿದ್ದಾರೆ, ಅದಕ್ಕೆ ಏನು ಬೇಕು ಅಂತ ಹೇಳಿ ವಿಚಾರಿಸ್ತಾ ಇದ್ದೆ. ಬಂದೆ ಬಂದೆ.
ಏಯ್, ಯಾರು ಬಂದ್ರೆ ನಮ್ಗೇನು? ನೀನು ಏನಕ್ಕಿದ್ಯಾ? ನಾನಾ ಕೆಲ್ಸಕ್ಕೆ ಕೊಂಡಿರೋದು ಅವರ? ನಮಗ್ ಗೊತ್ತಿಲ್ವಾ ಹೆಂಗ್ ಉಪಚಾರ ಮಾಡ್ಬೇಕು ಅಂತ? ನೀನೇನ್ ದೊಡ್ಡ ರಾಣಿ ತರ ಹೋಗ್ಬಿಟ್ಟಿದ್ಯಲ್ಲ, ನೀನೇ ನಿಮ್ಮ ಮನೆ ಮಹಾರಾಣಿ ಏನೇ? ಬಾರೆ ಇಲ್ಲಿ ಒಳಗಡೆ ಇಷ್ಟೊಂದು ಪಾತ್ರೆ ಬಿದ್ದವೆ, ಪಾತ್ರೆ ತೊಳಿ. ಹೋಗ್ಬಿಟ್ಲು ಅಲ್ಲಿ.
ನೋಡ್ದ ನೋಡ್ದ ನಿಮ್ಮ ಸೊಸೆನಾ ನಮ್ಮೇಲಿರೋ ಕೋಪನೆಲ್ಲ ಹುಡುಗಿ ಮೇಲೆ ಬಿಡ್ತಾಳೆ. ಅದರಿಂದ ಏನು ಪ್ರಯೋಜನ? ಮೊದಲು ನಾನು ಹೇಳ್ದಂಗೆ ನೀವು ಕೇಳಬೇಕು ಅಷ್ಟೇ. ಇನ್ನು ಇವ್ರ ಹತ್ರ ಇಂದ ನಂಗೆ ತಡೆಯೋಕ್ಕಾಗಲ್ಲ. ನೀವೇನಾದರೂ ಒಂದು ನಿರ್ಧಾರ ತಗೊಂಡ್ರು ಸೈ, ಇಲ್ಲ ಅಂದರೆ ನೋಡ್ರಿ ನಾನಂತೂ ಎರ್ರ ಬಿರ್ರಿ ಜಗಳ ಮಾಡಾಕ್ಬಿಡ್ತೀನಿ ನಿಮ್ಮ ಹತ್ರ. ಅರೆ ಅತ್ತೆ ಮಾವ, ಯಾವಾಗ ಬಂದ್ರಿ? ಏನು ಒಂದು ಫೋನ್ ಮಾಡ್ಬಿಟ್ಟು ಬರ್ಬೇಕಲ್ವಾ? ಸಡನ್ನಾಗಿ ಹೋಗ್ತೀರಾ, ಸಡನ್ನಾಗಿ ಬರ್ತೀರಲ್ಲ. ಸರಿ, ಊಟ ಮುಗಿಸ್ಕೊಂಡು ಬಂದಿದ್ದೀರಾ ಏನು?
ಇಲ್ಲಮ್ಮ, ಎಲ್ಲಿ ಆಚೆ ಊಟ ಎಲ್ಲ ನನಗೆ ಹಿಡ್ಸಲ್ಲ, ಅದಕ್ಕೆ ಹಂಗೆ ಬಂದೆ. ಏನೋ ಮಾಡಿಲ್ವೇನು ಮನೇಲಿ?
ಅಯ್ಯೋ ಮಾವ, ನೀವಿಬ್ರು ಬರ್ತೀರಾ ಅಂತ ನಮಗೇನು ಗೊತ್ತಿರಲಿಲ್ಲ, ಅದಕ್ಕೆ ಹೋಟ್ಲಿಂದ ತರಿಸ್ಕೊಂಡು ತಿಂದ್ವಿ. ಛೇ, ಇವಾಗ ಅಡುಗೆ ಮಾಡಬೇಕಾ? ಇರಿ, ಅವಳಿಗೆ ಹೇಳ್ತೀನಿ, ಅವಳು ಮಾಡ್ತಾಳೆ. ಅಯ್ಯೋ, ಇವು ಹೋಗ್ತವೆ ಅಂದ್ಕೊಂಡ್ರೆ ಆಗಲೇ ಬಂದು ವಕ್ರಿಸ್ಕೊಂಡವೆ. ಇನ್ನು ನಾವೇನು ಒಂದು ಫ್ರೀಡಮ್ ಆಗಿ ಇರೋಕ್ಕೆ ಆಗಲ್ಲ ಇವುಗಳ ಹತ್ರ. ಒಂದು ಮಾಡಿದ್ರು ತಪ್ಪು, ಒಂದು ಮಟ್ಟಿದ್ರು ತಪ್ಪು. ಹೆಂಗಿರೋದು ಇವು ಯಾವಾಗ ತೊಲಗ್ತಾವೋ ಇಲ್ಲಿಂದ. ಥು. ಏನಮ್ಮ ಹಂಗೆ ಒಣಕೊಂಡು ಹೋಗ್ತಾ ಇದೆಯಾ? ಬಿಡು, ನಮ್ಗೇನು ನೀನು ಅಡುಗೆ ಮಾಡಬೇಡ, ನಾವು ಹೋಟ್ಲಲ್ಲೇ ತರಿಸ್ಕೊಂಡು ತಿಂತೀವಿ. ಏನ್ರಿ ಹೋಟ್ಲಿಂದ ಏನಾದ್ರು ತರ್ಸೋದಾ?
ಅಯ್ಯೋ, ಅವ್ರು ಮಾಡ್ತೀನಿ ಅಂದ್ರು ನಿಂದೇನೇ ಇದು? ಬಿಡೆ, ಅವಳು ಮಾಡಲಿಲ್ಲ ಅಂದರೆ ಆ ಕಂಬ್ಳಿಗೆ ಹೇಳಿ ಮಾಡಿಸ್ತೀನಿ. ಹೋಟ್ಲು ಗಿಟ್ಲುದೆಲ್ಲ ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋದು ಬೇಡ.
ಈ ಕತೆ ಮುಂದುವರಿಯುತ್ತೆ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ವಾ, ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ಈ ಕತೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ನಾಳೆ ಮುಂದುವರಿಸ್ತೀನಿ. Okay friends, bye.